ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸುಧೀಂದ್ರ ತೀರ್ಥರ ಒಂದು ಅವರಿಂದ ಸನ್ಯಾಸನವನ್ನ ಪಡೆದುಕೊಂಡು ಇಂದಿಗೆ 402 ವರ್ಷಗಳಾದವು. ಅಂತೆಯೇ ಈ ಒಂದು ಪರ್ವಕಾಲದಲ್ಲಿ ನಾವಿದ್ದೇವೆ. ಅಂದರೆ ರಾಯರ ಒಂದು ವರ್ಧಂತಿ ಹಾಗೂ ರಾಯರ ಪಟ್ಟಾಭಿಷೇಕದಂತಹ ಒಂದು ದಿವಸ ಇಂದು. ನಾಳೆ 428ನೇ ರಾಯರ ಒಂದು ವರ್ಧಂತಿ ಆಗಿದೆ. ಇಂತಹ ಒಂದು ಶುಭ ದಿನದಲ್ಲಿ ರಾಯರ ಭಕ್ತರೊಬ್ಬರು, ಕರ್ನಾಟಕದಲ್ಲಿನ ಕೊಪ್ಪಳ ಜಿಲ್ಲೆಯವರು, ಒಬ್ಬ ಹೆಣ್ಣು ಮಗಳು ರಾಯರ ಭಕ್ತೆ. ಸುಮಾರು 4 ವರ್ಷದಿಂದ ಅವರು ರಾಘವೇಂದ್ರ ಸ್ವಾಮಿಗಳನ್ನ ಆರಾಧ್ಯ ಸ್ಥಾನದಲ್ಲಿಟ್ಟು, ತಂದೆಯ ಸ್ಥಾನದಲ್ಲಿಟ್ಟು ಪೂಜಿಸುತ್ತಾ ಅವರ ಜೀವನದಲ್ಲಿ ಹಲವಾರು ಪವಾಡಗಳನ್ನ ಅನುಭವಿಸುತ್ತಾ ಇದ್ದಾರೆ. ಅಂತೆಯೇ ನಮ್ಮ ಒಂದು ಈ Rayarabhaktha ಚಾನೆಲ್ ಕೂಡ ನಿರಂತರವಾಗಿ ನೋಡಿಕೊಂಡು, Rayarabhaktha ಚಾನೆಲ್ ಅಲ್ಲೇ ನಾನು ಇದನ್ನ ಹಂಚ್ಕೊಳ್ಬೇಕು ಅಂತೇಳಿ ಮೊದಲು ನನಗೆ ಕರೆ ಮಾಡ್ತಾರೆ. ಅಂತೆಯೇ ನಾನು ಬಿಡುವಿನ ಮೇಲೆ ಬಿಡುವು ಮಾಡಿಕೊಂಡು ಅವರ ಒಂದು ರಾಯರ ಎಕ್ಸ್ಪೀರಿಯನ್ಸ್ ಅನ್ನ ಪಡೆದುಕೊಳ್ಳೋಣ ಬನ್ನಿ. ನಮಸ್ಕಾರ ಅವ್ರೆ.
ನಮಸ್ಕಾರ.
ಇದು ನಮ್ಮ ನೀವು ರಾಯರು ಒಂದು 4 ವರ್ಷದಿಂದ ಕನೆಕ್ಟ್ ಅಲ್ಲಿ ಇದ್ದೀರಾ. ಮತ್ತೆ ಈ Rayarabhaktha ಚಾನೆಲ್ ನಿಮ್ಗೆ ಹೇಗೆ ಪರಿಚಯ ಆಯ್ತು?
ನಾನು ರಾಯರ್ದ್ ಏನೇ ಇರ್ಲಿ ಯೂಟ್ಯೂಬ್ ಅಲ್ಲಿ ಫಾಲೋ ಮಾಡ್ತೀನಿ. ರಾಯರ್ ಬಗ್ಗೆ ಏನೇ ಇದ್ರು ಜಾಸ್ತಿ ನಾನ್ ಕೇಳ್ತಾ ಇರ್ತೀನಿ ಸ್ಟೋರಿ. ಯಾರಾದ್ರೂ ಏನಾದ್ರು ಹೇಳ್ತಾ ಇದ್ರೆ, ಅವ್ರ ಅನುಭವಗಳನ್ನ ಏನಾದ್ರು ಇದ್ರೆ ಅದನ್ನೆಲ್ಲ ಕೇಳ್ತಾ ಇರ್ತೀನಿ. ಹಂಗೆ ಏನೋ ನೋಡ್ಬೇಕಾದ್ರೆ ಒಂದ್ಸಾರಿ ಕೇಳ್ದೆ, ಅವಾಗ ಸಬ್ಸ್ಕ್ರೈಬ್ ಆಗಿ ಮತ್ತೆ ನೆಕ್ಸ್ಟ್ ಕೇಳೋಣ, ಇನ್ನೂ ಏನಾದ್ರು ಹೇಳ್ತಾರೆ, ನನಗಾಗೋ ತರ ಬೇರೆಯವ್ರಿಗೂ ಆಗುತ್ತಲ್ಲ, ಅದನ್ನು ಅನುಭವ ಕೇಳೋಣ ಅವ್ರದ್ದು ಅಂತ ಮೊಬೈಲ್ ಅಲ್ಲಿ ನೋಡ್ತಾ ಇದ್ದೆ ಅವಾಗ ಅವಾಗ.
ಅದೇ ನಿಮ್ಮ ಜೀವನದಲ್ಲಿ
ಅದಕ್ಕೆ ನಾನು ಒಂದ್ಸರಿ ಹೇಳ್ಬೇಕು ಅಂತ
ಒಂದು ಪ್ರೇರಣೆ, ಒಂದು ಬಯಕೆ ಆಗಿದೆ.
ಅನ್ಕೊಂಡ್. ಹಾ.
ಎಷ್ಟೋ ಜನ ಈ ತರ ಪವಾಡ ಹೇಳ್ಕೋಬೇಕು ಅಂದ್ರೆ ಅವರು ಅಂದ್ರೆ ಸಿಕ್ಕಿದವ್ರಿಗೆ ಹೇಳ್ಕೊಳಗಲ್ಲ, ಕೆಲವ್ರಿಗೆ ಮಾತ್ರ ಹೇಳ್ತಾರೆ. ತಮ್ಮ ಒಂದು ರಾಯರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಕೆಲವ್ರಿಗೆ ಮಾತ್ರ ಹೇಳ್ಕೊಳಕ್ಕೆ ಅವ್ರು ಇಷ್ಟಪಡ್ತಾರೆ.
ಹಾ.
ಅಂತದ್ರಲ್ಲಿ ನೀವು ಕೂಡ ಒಬ್ರು.
ಹೌದು.
Rayarabhaktha ಒಂದು ಚಾನಲ್ ಈ ರಾಯರ ಒಂದು ಬೃಂದಾವನ, ಹಲವು ಬೃಂದಾವನಗಳನ್ನು ಸೇರಿಸುವಂತಹ ಉದ್ದೇಶದಲ್ಲಿ Rayarabhaktha ಚಾನಲ್ ಬಂದು ಹೇಳ್ಕೊಂತ ಇದ್ದೀರಾ. ತುಂಬಾ ಸಂತೋಷ, ಸ್ವಾಗತವನ್ನ ಕೊಡ್ತೇನೆ.
ಹೌದು.
ಸೊ ಹೇಳ್ತಾ ಹೋಗಿ ನಿಮ್ಮ ಒಂದು ರಾಯರ ಪವಾಡ ಹಾಗೂ ರಾಯರ ಒಂದು ಅನುಭವವನ್ನ.
ನಾನು 4 ವರ್ಷದಿಂದ ಸ್ಟಾರ್ಟ್ ಮಾಡಿದೆ ಅಂತ ಅಂದೆ ಅಲ್ಲ, 4 ವರ್ಷದಿಂದ ನಾನು ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡೆ. 21 ದಿನ ವ್ರತ ಮಾಡ್ಬೇಕು ಅನ್ಕೊಂಡೆ. ವ್ರತ ಮಾಡ್ಬೇಕಂತ ಫಸ್ಟ್ ದಿನ ಅನ್ಕೊಂಡಿದ್ ದಿನಾನೇ ನಾನು ರಾಯರ್ಗೆ ಪೂಜೆ ಮಾಡ್ಬೇಕು, ತುಳಸಿ ಏರ್ಸ್ಬೇಕು ಅಂತೆಲ್ಲ ಅನ್ಕೊಂಡೆ. ಮನೆಯಲ್ಲಿ ತುಳಸಿ ಇದ್ದಿದ್ದಿಲ್ಲ. ಅವತ್ತು ಎಲ್ಲಿ ಹೋಗ್ತರ್ಲಿ, ಏನ್ ಮಾಡ್ಲಿ, ಅದು 21 ದಿನ ಬೇಕು, ಏನ್ ಮಾಡ್ಲಿ ಏನ್ ಮಾಡ್ಲಿ. ನಮ್ ಭಾಗದಲ್ಲಿ ಸ್ವಲ್ಪ ಕಡಿಮೆ, ಅಂದ್ರೆ ಮನೆಗಳಲ್ಲಿ ಅಷ್ಟೇ ಇರುತ್ತೆ, ನಮ್ ಮನೇಲಿ ಇದ್ದಿಲ್ಲ ಅವತ್ತು. ಹಿಂಗಾಗಿ ನಾನು ಏನ್ ಅನ್ಕೊಂಡೆ, ನಾನು ಹೆಂಗೋ ನಾನು ಏರ್ಸ್ಬೇಕು ನಿಮ್ಗೆ, ನೀವ್ ಹೆಂಗೆ ಅದನ್ನ ಮಾಡ್ತಿರೋ, ಹೆಂಗೆ ಏನ್ ಮಾಡ್ತಿರೋ ನಂಗೆ ಗೊತ್ತಿಲ್ಲ ಅಂತ ಅನ್ಕೊಂಡೆ. ಅಷ್ಟ್ರಲ್ಲಿ ನಮ್ಮ ಅತ್ತಿಗೆ, ಅಣ್ಣ ಅತ್ತಿಗೆ ಬೆಂಗಳೂರಿಂದ ಬಂದ್ರು. ನಾನು ಅವ್ರಿಗೇನು ಹೇಳೇ ಇಲ್ಲ. ತುಳಸಿ ಗಿಡನೇ ಪಾಟೆ ಮನೆಗೆ ತಂದ್ಬಿಟ್ರು.
ನೋಡಿ, ತುಳಸಿ ಇಲ್ಲ ಅಂತಿದ್ರೆ ತುಳಸಿನೇ ಬಂದ್ಬಿಡ್ತು.
ತುಳಸಿ ಮನೆಗೆ ಬಂದ್ಬಿಡ್ತು ತುಳಸಿ. ನನಗೆ ಆಶ್ಚರ್ಯ. ನಾನು ಯಾವತ್ತೂ ಅವ್ರಿಗೆ ತಗೊಂಡ್ ಬನ್ನಿ ನಂಗ್ ಬೇಕು ಅಂತ ಹೇಳೇ ಇಲ್ಲ. ಅವತ್ತೇ ಸ್ಟಾರ್ಟ್ ಆಗಿದ್ದು ಅವ್ರ ಪವಾಡ, ಅವತ್ತೇ ಅವ್ರದ್ದು ಮಿರಾಕಲ್ ನಂಗೆ ನನಗ್ ಅನುಭವ ಆಗಿದ್ದು. ಯಾವಾಗ ನಾನ್ ಪೂಜೆ ಮಾಡ್ಬೇಕಾದ್ರೆ ನನ್ ಕಣ್ಣಲ್ಲಿ ನೀರ್ ಬರುತ್ತೆ. ರಾಯರಂತ ಕೇಳಿದ್ರೇನೆ ಕಣ್ಣಲ್ಲಿ ನೀರ್ ಬರುತ್ತೆ ನಂಗೆ. ಅವಾಗ ಪೂಜೆ ಮಾಡ್ಬೇಕು ಹೇಳ್ದಾಗೆಲ್ಲ ಕಣ್ಣಲ್ಲಿ ನೀರ್ ಬರುತ್ತೆ ನನ್ಗೆ.
ಹೌದು, ಅವ್ರ ಹೆಸರು ಹೇಳಿದ್ರು ಕೂಡ ನಮ್ಮ
ಅವ್ರ ಬಗ್ಗೆ ಯಾರಾದ್ರೂ ಯಾರಾದ್ರೂ ಮುಂದೆ ಏನಾದ್ರು ಶೇರ್ ಮಾಡ್ಕೋಬೇಕು ಹೇಳ್ಬೇಕಂದ್ರೆ ಕಣ್ಣಲ್ಲಿ ನೀರ್ ಬಂದೇ ಬಿಡುತ್ತೆ. ಪೂಜೆ ಮಾಡ್ಬೇಕಾರೆಲ್ಲ ಕಣ್ಣಲ್ಲಿ ನೀರ್ ಬರ್ತಿರ್ತು. ನಾ ಯಾವ ದೇವ್ರ ಪೂಜೆ ಮಾಡಿದಾಗ ಈ ತರ ಕಣ್ಣಲ್ಲಿ ನೀರ್ ಬಂದಿಲ್ಲ ಅಂತ ಅನ್ಕೊಂತಿದ್ದೆ. ಆಮೇಲೆ ನನ್ಗೇನು ಎಲ್ಲಾನು ಕೊಟ್ಟಿದ್ದಾರೆ ರಾಯರ್ ನಂಗೆ. ಅವಾಗಿಂದ ಪೂಜೆ ಮಾಡ್ದಾಗಿಂದ ಒಳ್ಳೆ ಮನೆತನ ಸಿಕ್ತು, ಒಳ್ಳೆ ಮನೆಯಲ್ಲಿ ಮದ್ವೆ ಆದೆ, ಒಳ್ಳೆ ಗಂಡ ಸಿಕ್ಕಿದ್ದಾರೆ. ನಾನು ಮಂತ್ರಾಲಯದ ಹತ್ರದಲ್ಲೇ ಇರ್ಬೇಕು ಅಂತ ಅನ್ಕೊಂಡೆ. ನೀವು ನನ್ನ ಹತ್ರದಲ್ಲೇ ಇರೋ ತರ ಅದೇ ಊರಿಗೆ ನನ್ ಮದ್ವೆ ಮಾಡಿಸ್ಕೊಡಿ ಅಂತ ಅದನ್ನು ಕೇಳ್ಕೊಂಡಿದ್ದೆ. ನಾನು ಅವಾಗವಾಗ ಬಂದ್ ಹೋಗ್ಬೇಕು ಮಂತ್ರಾಲಯಗಂತ.
ಅಂದ್ರೆ ನಿಮ್ಮ ಕೊಪ್ಪಳ ಎಷ್ಟು ದೂರ ಇದೆ ರಾಯರ್ ಇದರಿಂದ? ರಾಯಚೂರು?
ಕೊಪ್ಪಳದಿಂದ 3.5 ಗಂಟೆ.
ಓಕೆ, ಇವಾಗ ನೀವು ಸಿಕ್ಕಿರೋದು ನಿಮ್ಗೆ ಮದ್ವೆ ಆಗಿರೋದು ಎಲ್ಲಿ? ಅಂದ್ರೆ ಒಂದ್ ಎಷ್ಟು ಕಿಲೋಮೀಟರ್?
ಅಂದ್ರೆ ನಾವು
ಎಷ್ಟು ಕಿಲೋಮೀಟರ್?
ಎಷ್ಟು ಕಿಲೋಮೀಟರ್ ಅಂದ್ರೆ ನಮ್ಗೆ ಅಂದ್ರೆ ಕರೆಕ್ಟ್ ಕಿಲೋಮೀಟರ್ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ ನಾವು ಹೋಗ್ತಾ ಬರ್ತಾ ನಮ್ಗೆ 3.5 ಗಂಟೆ ಆಗುತ್ತೆ.
ಓಕೆ, ಒಟ್ಟಿನಲ್ಲಿ ಸನಿಹ ಐತೆ.
ನಮ್ಗೇನ್ ಅಷ್ಟ್ ತುಂಬಾ ಹತ್ರ, ನಮ್ಗೇನ್ ಬೇಕಾದಾಗೆಲ್ಲ ಹೋಗ್ ಬರ್ಬೋದು ರಾಯರ್ಗೆ. ಹೋಗ್ಬಿಟ್ಟು ಸಾಯಂಕಾಲ ಅನ್ನೋದ್ರಲ್ಲಿ ಬರ್ಬೋದು, ಅಷ್ಟೊಂದ್ ಹತ್ರ ಇದೆ.
ಸೊ ಅಂತ ಅದೇ ನಿಮ್ಮ ಬಯಕೆಯನ್ನ ಈಡೇರಿಸಿದ್ದಾರೆ, ಹತ್ರ ಮಾಡಿದ್ದಾರೆ.
ಈಡೇರ್ಸಿದಾರೆ. ಅವಾಗ ಅದೇ ಶಾಕ್ ನಂಗೆ, ಏನ್ ಹಿಂಗಾಗ್ಬಿಡ್ತು, ನಾನ್ ಅನ್ಕೊಂಡೆ ಹಿಂಗೆ ಆಗ್ಬೇಕು ಅಂತ. ಮದ್ವೆ ಮುಂಚೆ ನಾನು ಅಂದ್ರೆ ಚಿಕ್ಕವಳಿದ್ದಾಗ ಹೋಗಿದ್ದೆ, ಅವತ್ತು ನಂಗೆ ತಿಳುವಳಿಕೆ ಬಂದಾಗ ಹೋಗಿಲ್ಲ ನಾನ್ ಮಂತ್ರಾಲಯಕ್ಕೆ.
ಹೌದು.
ಪೂಜೆ ಮಾಡ್ದಾಗೆಲ್ಲ ಅನಿಸ್ತಿತ್ತು ನಾನ್ ಮಂತ್ರಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕಂತ. ಪೂಜೆ ಮಾಡಿ 21 ದಿನ ಮುಗಿಸ್ಬೇಕು. 20ನೇ ದಿನಕ್ಕೆ ರಾತ್ರಿ ಕನ್ಸಲ್ ಬಂದಿದ್ರು.
ಹಾ.
ಕನ್ಸಲ್ ಬಂದು ನನ್ನ ಕರ್ಕೊಂಡ್ ಮಂತ್ರಾಲಯಕ್ಕೆಲ್ಲ ಹೋಗ್ ಬಂದ್ಬಿಟ್ಟಿದ್ರು.
ಹಾ. <laughs>
ಬಸ್ಸಲ್ಲೆಲ್ಲ ಕೂತ್ಕೊಂಡ್ ಅವ್ರ ಜೊತೆನೆ ಮಂತ್ರಾಲಯಕ್ಕೆ ಹೋಗಿ ತೋರ್ಸ್ಕೊಂಡ್ ವಾಪಸ್ ಕರ್ಕೊಂಡ್ ಬಂದ್ ಬಿಟ್ಟಿದ್ದಾರೆ.
ಹಾ.
ಆ ತರ ಕನಸ್ ಬಿದ್ದಿತ್ತು.
ಹೌದು. ಹ್ಮ್. ಅದೇ ಅಲ್ಲಿ ಹೋಗ್ತೀರಾ ಅನ್ನೋದಕ್ಕೆ ಸೂಚನೆ ಅದೆಲ್ಲ ಆಗುತ್ತೆ.
ಆಮೇಲೆ
ಹಾ.
ನಾ ಹೋಗ್ಬೇಕು ಹೋಗ್ಬೇಕು ಅಂತಿದ್ದೆ.
ಹ್ಮ್.
ಆಮೇಲೆ ಮನ್ಸಲ್ಲೆಲ್ಲ ಅನಿಸ್ತಿತ್ತು, ಆಮೇಲೆ ಯಾವಾಗ ಹೋಗ್ತೀನಿ ಯಾವಾಗ ಹೋಗ್ತೀನಿ ಹಂಗೆ ಅವತ್ ದರ್ಶನ ಕೊಟ್ರು.
ಹ್ಮ್.
ಅವಾಗ ಇನ್ನೂ ಅವ್ರ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಯ್ತು.
ಹ್ಮ್.
ಆಮೇಲೆ ಬರ್ತಾ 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 ಹಂಗೆ ಮದ್ವೆ ಎಲ್ಲ ಆದ್ಮೇಲೆ, ಮದ್ವೆ ಆದ್ಮೇಲೆ ಫಸ್ಟ್ ಟೈಮ್ ನಮ್ಮ ಮನೆಯವ್ರಿಗೆ ಹೇಳಿದೆ, ಫಸ್ಟ್ ಮಂತ್ರಾಲಯಕ್ಕೆ ಹೋಗೋಣ ಅಂತ.
ಹಾ.
ಅವ್ರು ನನ್ನ ಯಾವಾಗ ಹೇಳ್ತೀನಿ ಅವಾಗೆಲ್ಲ ಕರ್ಕೊಂಡ್ ಹೋಗಿದ್ದಾರೆ.
ಓ, ಹಾ.
ಈಗ 2 ವರ್ಷದಲ್ಲಿ 9 ಸಾರಿ ಹೋಗಿದೀನಿ ಮಂತ್ರಾಲಯಕ್ಕೆ.
ತುಂಬಾ ಸಂತೋಷ.
ಯಾವಾಗ ಅನ್ಸುತ್ತೆ ಅವಾಗ ಎದ್ದು ಹೋಗ್ತಾನೆ ಇರೋದು.
ಹಾ.
ಅವಾಗ ಅವಾಗ ಅವ್ರು ಮಿರಾಕಲ್ ತುಂಬಾ ಇದೆ ಹೇಳಕ್ಕೆ ನನ್ ಜೀವನದಲ್ಲಿ ನಿಜವಾಗ್ಲು.
ಹಾ. ಹಾ.
ಅವ್ರು ಅವಾಗ ಮದ್ವೆಕ್ಕಿಂತ ಮುಂಚೆ ನಮ್ಮ ಅಣ್ಣಂಗ್ ಹುಷಾರಿದ್ದಿಲ್ಲ.
ಹಾ.
ಅವನು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದ. ಅವನ್ ಪ್ಯಾಂಕ್ರಿಯಾಸ್ ಪ್ರಾಬ್ಲಮ್, ಆಪರೇಷನ್ ಆಗ್ಬೇಕಂತ ಇತ್ತು. ಆಪರೇಷನ್ ಟೈಮಲ್ಲಿ ತುಂಬಾ ಭಯ ಆಗಿತ್ತು, ಹೆಂಗೆ ಇದು ಏನಾದ್ರೂ ಆಗ್ಬಿಡುತ್ತಾ ಅಂತ ಫುಲ್ ಭಯ ಆಗಿ ರಾಯರ್ನ ಎನ್ಸ್ಕೊಂಡ್ ಎನ್ಸ್ಕೊಂಡ್ ಕಾಪಾಡಿ ಕಾಪಾಡಿ ಅನ್ಕೊಂಡೆ ಮಲ್ಕೊಂತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಒಂದ್ಸಾರಿ ಬಂದೇ ಹೇಳ್ಬಿಟ್ರು, ಏನು ಆಗಲ್ಲ ಅಮ್ಮ, ಡಾಕ್ಟರ್ ವೇಷದಲ್ಲೇ ಏನು ಆಗಲ್ಲ, ನಿಮ್ ಅಣ್ಣ ಸರಿ ಹೋಗ್ತಾನ ಅಂತ ಹೇಳಿ ಒಂದು ಮಿಡ್ ನೈಟ್ 3 ಗಂಟೆಗೆ ಆಯ್ತು ಆತರ.
ಹಾ. ಹ್ಮ್. ಒಂದ್ ಧೈರ್ಯ ತುಂಬಿದ್ರು. ಹ್ಮ್.
3 ಗಂಟೆ ಆದ ತಕ್ಷಣ ಕನ್ಸ್ ಬಿದ್ದ ತಕ್ಷಣ ನಾನು ನಮ್ಮ ಅಣ್ಣ ನಾನು ಬೆಚ್ಚ ಬಿದ್ಬಿಟ್ಟೆ ಅನ್ಸ, ಏನಿದು ಹಿಂಗ್ ಬಂದು ಹಿಂಗ್ ಮಾಯ ಆಗ್ಬಿಟ್ರು ಸಡನ್ ಆಗಿ.
ಹಾ.
ನಮ್ಮ ಅಣ್ಣಂಗೆ ಹೇಳ್ದೆ ಹಿಂಗೆ ರಾಯರ್ ಬಂದಿದ್ರು, ಅವನಿಗೂ ಫುಲ್ ಶಾಕ್ ಆಗ್ಬಿಡ್ತು.
<laughs>
ಆಯ್ತು ಇನ್ನೇನ್ ನನ್ಗೆ ಅವ್ರು ಬಂದಿದಾರಲ್ಲ ಇನ್ನೇನ್ ಆರಾಮಾಗಿತ್ ಬಿಡು, ಏನ್ ತಲೆ ಕೆಡ್ಸ್ಕೊಳ್ಳೋದ್ ಏನು ಬೇಡ ಅನ್ಕೊಂಡೆ. ಹಂಗೆ ಆರಾಮಾಯ್ತು ಅವನ್ಗೆ, ಆಪರೇಷನ್ ಎಲ್ಲ ಚೆನ್ನಾಗಾಯ್ತು, ಅವನು ಎಲ್ಲ ಹೆಲ್ತ್ ಏನೋ ಆಗ್ಬಿಡುತ್ತ ಅನ್ಕೊಂಡೆ, ಗ್ಯಾರಂಟಿ ಕೊಟ್ಟಿದ್ದಿಲ್ಲ ಡಾಕ್ಟರ್ ನಂಗೆ.
ಹಾ. ಹಾ. ಹ್ಮ್. ಹಾ. ಹಾ.
ಅವನ್ದು ಉಳೀತು, ಅವನ್ ಜೀವ ಉಳೀತು, ಅವನ್ ಆರಾಮಾದ. ಆಮೇಲೆ ಮತ್ತೆ ಅದಾದ್ಮೇಲೆ ಮದ್ವೆ ಆಯ್ತು. ಮದ್ವೆ ಆದ್ಮೇಲೆ ಇವಾಗ ನಾನು ಯಾವಾಗ್ಲೂ ನನ್ಗೆ ಸಂತಾನ ಭಾಗ್ಯ ಕೊಡಿ ರಾಯರೇ ಅಂತ ಯಾವಾಗ್ಲೂ ಕೇಳ್ಕೊಂತ ಇದ್ದೆ. ನನ್ಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಡಾಕ್ಟರ್ ಹತ್ರ ಹೋಗಿ ಸಾಕಾಗ್ಬಿಟ್ಟಿದೆ ನಂಗೆ. ಅವ್ರೊಂದ್ ಹೇಳೋದು ನನಗ್ ಆಗದೆ ಇರೋದಕ್ಕೆ ಅದೆಲ್ಲ ಬೇಜಾರಾಗಿ ರಾಯರೇ ನೀವೇ ನನ್ ಗತಿ ಅಂತ ಮಂತ್ರಾಲಯಕ್ಕೆ ಹೋದೆ. ಈ 15 ದಿವಸದಿಂದ ಹೋಗಿದ್ದೀನಿ ಮಂತ್ರಾಲಯಕ್ಕೆ.
ಹಾ. ಹೌದು.
ಹೋದಾಗ ಬೃಂದಾವನ ಮುಂದೆ ನಿಂತ್ಕೊಂಡು ಕೇಳ್ತಾ ಇದ್ದೀನಿ, ನನಗೆ ಭಾಗ್ಯ ಕರುಣಿಸಿ, ನನ್ಗೆ ಯಾವಾಗ ಕೊಡ್ತೀರಾ ನೀವು, ನಂಗೆ ಉತ್ತರ ಕೊಡಿ, ನನ್ಗೆ ಯಾಕಿಷ್ಟು ಕಷ್ಟ ಆಗ್ತಿದೆ, ನನ್ಗೆ ಗೊತ್ತಾಗ್ತಿಲ್ಲ, ನನ್ಗೆ ನೀವೇ ಗತಿ, ನನಗೆ ನೀವೇ ಉತ್ತರ ಕೊಡಿ, ನಂಗೆ ಈ ಸಂತಾನ ಬಗ್ಗೆ ಕರುಣಿಸಿ ನೀವು ಅಂತ ಬೇಡ್ಕೊಂಡು ಮುಂದೆ ಬಂದೆ. ಬೇಡ್ಕೊಂಡ ತಕ್ಷಣ ಹೊರಗಡೆ ಬಂದೆ, ದೇವಸ್ಥಾನ ಹೊರಗಡೆ ಪರಿಮಳ ಗ್ರಂಥ ತಗೋಬೇಕಂತ.
ಪರಿಮಳ ಗ್ರಂಥ ತಗೋಬೇಕು ಅನ್ನೋಷ್ಟ್ರಲ್ಲಿ ಒಳಗಡೆ ಹೋದೆ. ಅಲ್ಲೊಬ್ರು ಟೇಬಲ್ ಮೇಲೆ ಒಬ್ರು ಆಚಾರ್ಯರು, ಪೂಜೆ ಮಾಡೋ ಆಚಾರ್ಯರು ಕೂತಿದ್ರು. ಹಿಂಗೆ ನಂಗೆ ಪರಿಮಳ ಗ್ರಂಥ ಬೇಕು ಅಂತಂದೆ. ಅವರು ಸ್ಟಾಕ್ ಇಲ್ಲ ಅಮ್ಮ, ಖಾಲಿ ಆಗಿದೆ, ಮತ್ತೆ ತರಿಸ್ಕೊಡ್ತೀವಿ, ಯಾವಾಗ ಬರ್ಬೇಕು ಅಂತ ಕೇಳಿದೆ. ಅವ್ರು ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಹೇಳಲೇ ಇಲ್ಲ. ಅವ್ರು ನನಗೆ ಹೇಳಿದ್ ಒಂದೇ ಮಾತು, ಸದ್ಯದ್ರಲ್ಲಿ ರಾಯರ ಅನುಗ್ರಹ ಆಗೋದಿದೆ, ರಾಯರೇ ಮನೆಗ್ ಬರ್ತಾರೆ, ರಾಯರ್ನ ಕರ್ಕೊಂಡು ಬಂದು ಪರಿಮಳ ಗ್ರಂಥ ತಗೋ ನೀನು ಅಂತ ಹೇಳಿದ್ರು. ಅದು ನನ್ ಜೀವನದಲ್ಲಿ ದೊಡ್ಡ ಮಿರಾಕಲ್ ಅದು. ಹಲೋ.
ಅದು ನೋಡಿ ಆಶ್ಚರ್ಯ ಏನಂದ್ರೆ, ಅವ್ರು ಹೇಳ್ಬೋದಿತ್ತು ಈ ಟೈಮ್ ಬರುತ್ತೆ ಬಂದ್ ತಗೊಂಡೋಗಿ ಅಂತ.
ಹಲೋ. ಹಾ.
ಬಟ್ ಅವ್ರ ಏನ್ ಹೇಳಿದ್ದಾರೆ ಅಂದ್ರೆ, ನಿಮ್ಗೆ ರಾಯರ್ ಕರುಣೆ ಆಗೋದಿದೆ, ರಾಯರೇ ಬರ್ತಾರೆ, ರಾಯರ್ ಜೊತೆಗೆ ಬಂದು ತಗೊಂಡೋಗಿ ಅಂತ.
ರಾಯರೇ ಬರ್ತಾರೆ, ರಾಯರ ಕರ್ಕೊಂಡೇ ಹೋಗಿ, ಕರ್ಕೊಂಡೇ ಬನ್ನಿ ಇಲ್ಲಿ ಪರಿಮಳ ಗ್ರಂಥ ತಗೊಳಕ್ಕೆ ಅಂತ ಹಿಂಗೆಲ್ಲಾ ಅಂತಿದ್ರು ಅವ್ರು.
ಇದೊಂದು ನೋಡಿ, ಇದೊಂದು ಅದ್ಭುತವಾದ ಘಟನೆ.
ಹಂಗೆಲ್ಲ ನಿಜವಾಗ್ಲೂ ನನ್ ಮೈ ಎಲ್ಲಾ ಜುಮ್ ಅಂತ ಅವಾಗ ಒಂದ್ ತಕ್ಷಣ ನಾನು ಮಾತು ಬರ್ಲೇ ಇಲ್ಲ ಬಾಯಲ್ಲಿ ನನ್ಗೆ.
ಹಾ ಹಾ.
ಹಂಗೆ ಖುಷಿಯಾಗಿ ಹೊರಗಡೆ ಬಂದ್ಬಿಟ್ಟೆ.
ಹ್ಮ್.
ಅಲ್ಲೆಲ್ಲ ಜನ ಎಲ್ಲ ನಮ್ನೆ ನೋಡ್ತಿದಾರೆ ಅವ್ರು ಹೇಳಿದ್ ಮಾತ್ ಕೇಳಿ, ಆಚಾರ್ಯರು ಹೇಳಿದ್ ನೋಡಿ.
ಅದೇ ಒಂಥರ ಹ್ಮ್.
ನನಗೆ ಫುಲ್ ಖುಷಿ. ಅಂದ್ರೆ ಮಗು ಆಗತ್ತದಷ್ಟು ಖುಷಿ ಪಡ್ತಿದ್ನೋ ಇಲ್ಲ ಗೊತ್ತಿಲ್ಲ, ರಾಯರ್ ಬರ್ತಾರಂದ್ರಲ್ಲ ಅಷ್ಟು ಖುಷಿ ಆಯ್ತು ನನ್ಗೆ.
ಹೌದು. ಹ್ಮ್.
ಈ ಸದ್ಯದ್ರಲ್ಲಿ ರಾಯರೇ ಬರ್ತಾರೆ, ರಾಯರ್ನೇ ಕರ್ಕೊಂಡ್ ಬನ್ನಿ ಅಂದ್ರಲ್ಲ, ಅದು ಎಷ್ಟು ಖುಷಿ ಆಯ್ತು ಅಂದ್ರೆ ನನ್ ಜೀವನದಲ್ಲಿ ಯಾವತ್ತೂ ಅಷ್ಟು ಖುಷಿ ಪಟ್ಟಿಲ್ಲ ನಾನು, ಅಷ್ಟು ಖುಷಿ ಪಟ್ಟೆ.
ಅದೇ ರಾಯರ್ ನೀವು ಕೇಳ್ಕೊಂಡಿದ್ರೆ ಅಲ್ಲಿ ಸಂತಾನ ಬೇಕು ಅಂತೇಳಿ, ಇಲ್ಲಿ ಪರಿಮಳ ಗ್ರಂಥ ಬೇಕು ಅಂತ ಬಂದ್ರೆ, ಸೊ ಎರಡಕ್ಕೂ ಒಂದು ಉತ್ತರ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಎರಡಕ್ಕೂ ಲಿಂಕ್ ಮಾಡಿ ಭಗವಂತ ಏನ್ ಮಾಡಿದ್ದಾರೆ, ಈ ತರ ಹೇಳ್ಸಿದ್ದಾರೆ.
ಹಾ. ಹೌದು. ಅವರು ಪರಿಮಳ ಗ್ರಂಥ ಇವಾಗ ತಗೋಬೇಡ, ಅವಾಗ್ಲೇ ತಗೋ ಅಂತ ನನ್ಗೆ ಹೇಳಿದ್ದಾರೆ.
ಹೌದು.
8 ಸಾರಿ ಮಿಸ್ ಆಗಿದೆ ಅದು ನನ್ಗೆ ಪರಿಮಳ ಗ್ರಂಥ.
ಹ್ಮ್.
ಯಾವಾಗ ಹೋದ್ರು ಸಿಗ್ತಾನೆ ಇಲ್ಲ, ಎಷ್ಟು ಸರಿ ಹೋಗಿದೀನಿ ಸಿಗ್ತಾನೆ ಇರ್ಲಿಲ್ಲ ಅದು.
ಹೌದು. ಹ್ಮ್.
ಅದು ಈ ಮೂಲಕ ಸಿಗೋದಿದೇನೋ.
ಅದೇ ಈ ಪರಿಮಳ ಗ್ರಂಥ ಅನ್ನೋದು, ಪರಿಮಳ ಗ್ರಂಥ ಅನ್ನೋದು ನಾವು ಕೇಳ್ದಾಗ ಬರೋದಲ್ಲ, ಅದು ತಾನಾಗ ಅದೇ ಅವರೇ ಬರ್ಬೇಕು.
ಹೌದು.
ಅದೊಂದು ಪ್ರತೀತಿ ಪರಿಮಳ ಗ್ರಂಥದ ಮಹಿಮೆ.
ಅದಕ್ಕೆ ಅವ್ರು ಹೇಳಿದ್ರು ನಂಗೆ, ಅವ್ರು ಬಂದ್ಮೇಲೆನೆ ತಗೋ, ಅವ್ರು ಕರ್ಕೊಂಡ್ ಬಂದೇ ತಗೋ ಅಂತ ಹೇಳಿದ್ರು.
ಹ್ಮ್. ಹಾ.
ಫುಲ್ ಶಾಕ್ ಆಗಿ ನನ್ ಜೊತೆ ನನ್ ಫ್ರೆಂಡ್ ಬಂದಿದ್ಲು, ಅವಳು ಫುಲ್ ಶಾಕ್ ಆಯ್ತು.
ಹ್ಮ್. ಹ್ಮ್.
ಅವಳಿಗೂ ಒಂಥರ ಮಿರಾಕಲ್ ಅನ್ನಿಸ್ಬಿಡ್ತು ನನ್ ನೋಡಿ, ಏನ್ ರಾಯರ್ದ್ ಇಷ್ಟು ಇದಿದೆ, ಅವಳು ಫುಲ್ ಖುಷಿ ಆದ್ಲು.
ಹ್ಮ್. ಅವರು ಮೊದ್ಲೇದಾಗ್ ಬಂದಿದ್ರಾ?
ಅವ್ರು ಫಸ್ಟ್ ಟೈಮ್ ಬಂದಿರೋದು ಅವಳು ಮಂತ್ರಾಲಯಕ್ಕೆ.
ಹಾ ಹಾ.
ನಾನೇ ಕರ್ಕೊಂಡ್ ಬರ್ಬೇಕು, ಅವಳ ಜೀವನದಲ್ಲಿ ಕಷ್ಟ ಇತ್ತು ಅಂತ ಹೇಳಿ ನಾನೇ ಕರ್ಕೊಂಡ್ ಹೋಗಿ ರಾಯರ್ ಪರಿಹಾರ ಕೊಡ್ತಾರೆ ಅಂತ ಕರ್ಕೊಂಡ್ ಬಂದೆ.
ಹಾ.
ರಾಯರು ಏನೋ ಒಂದ್ ದಾರಿ ತೋರಿಸ್ತಾರೆ, ಅವ್ರ ಕೈ ಹಿಡಿದ್ಕೊಂಡ್ ನಡೆಸ್ತಾರೆ, ಏನೋ ಒಂದ್ ಮಾಡ್ತಾರೆ ಅಂತ ನಾನು ಫುಲ್ ನಂಬಿದ್ದೆ. ನಾನು ಅವಳಿಗೂ ಅವಳ ಜೀವನದಲ್ಲಿ ಒಳ್ಳೇದಾಗ್ಲಿ ಅಂತ ಕರ್ಕೊಂಡ್ ಬಂದ್ರಾಯ್ತು ಅಂತ ಮಂತ್ರಾಲಯಕ್ಕೆ ಹೋಗಿದ್ದೆ.
ಅದೇ ರಾಯರ ಭಕ್ತರೆಲ್ಲ ಯಾವ ತರ ಮನ್ಸು ಅಂದ್ರೆ, ನಮಗೂ ಒಳ್ಳೇದಾಗಿದೆ, ಬೇರೆಯವ್ರಿಗೂ ಇನ್ನಷ್ಟು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋದು ರಾಯರ ಭಕ್ತರ ಒಂದು ದೊಡ್ಡ ಹೃದಯ. ಕಾರಣ ನಾವು ನಂಬಿರೋದು ಯಾರನ್ನ ಅಂದ್ರೆ ಆ ಒಂದು ಅನಂತ ಅನಂತ ಹೃದಯ ಉಳ್ಳಂತಹ ಒಂದು ಭಗವಂತನನ್ನು ನಂಬಿದ್ದೀವಿ.
ಹೌದು.
ಅವರ ಭಕ್ತರಾದಂತ ನಾವು ಒಂದ್ ಸ್ವಲ್ಪನಾದ್ರೂ ಈ ತರ ಮಾಡೋ ಸೇವೆಯನ್ನ ನಮಗೂ ಒಂದ್ ಗುಣ ಬಂದ್ಬಿಡುತ್ತೆ.
ಹೌದು. ಹ್ಮ್.
ಆ ತರ ಒಂದು.
ನಂಗೆ ಅವತ್ತು ಅನ್ಸ್ತು ಅವಳ ಜೀವನದಲ್ಲಿ
ಹ್ಮ್.
ಒಳ್ಳೇದಾಗ್ಲಿ, ಕರ್ಕೊಂಡ್ ಬಂದೆ, ಅವಳು ಫೋಟೋ ತಗೊಂಡ್ಲು, ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು, ಒಳ್ಳೇದಾಗ್ಲಿ ಅಂತ ನಾನು ಅಂದೆ.
ಹ್ಮ್.
ಆಮೇಲೆ ತಗೊಂಡ್ ಬಂದು ವಾಪಸ್ ಅವಳು ಧಾರವಾಡಲ್ಲಿದ್ಲು, ಧಾರವಾಡಲ್ಲಿ ಹೋದ್ಲು, ತಗೊಂಡು ಪೂಜೆ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡಿದ್ಲು ಅವಳು.
ಹ್ಮ್. ಹ್ಮ್.
ಅವಳದು ಜೀವನದಲ್ಲಿ ಕಷ್ಟ ಇತ್ತು, ಅವಳ ಗಂಡ ದೂರ ಇದ್ದ, ಅವಳ ಜೊತೆ ಮಾತಾಡ್ತಿದ್ದಿಲ್ಲ, ಅಂದ್ರೆ ಅವನು ಡೈವರ್ಸ್ ಕೊಡೋ ಮಟ್ಟಕ್ ಹೋಗಿದ್ದ ಅವನು,
ಹಾ. ಹ್ಮ್. ಇಬ್ರು ಬೇರೆ ಬೇರೆ ಆಗೋದಿತ್ತು. ಹ್ಮ್.
ಬೇರೆ ಬೇರೆ ಆಗೋ ಸ್ಟೇಜ್ಗೆ ಹೋಗ್ಬಿಟ್ಟಿದ್ರು ಅವ್ರು.
ಶಾಶ್ವತವಾಗಿ. ಹಾ.
ಅವನು ಅವಳ ಹತ್ರ ಅವ್ನ್ ಇವಳು ಕಾಲ್ ಮಾಡಿದ್ರು ಅವ್ನ್ ಮಾತಾಡ್ತಿರ್ಲಿಲ್ಲ ಅವನು.
ಹ್ಮ್.
ಒಟ್ಟೆ ಇವಳನ್ನ ಅವಾಯ್ಡ್ ಮಾಡೋದು, ಇವಳನ್ನ ಕರ್ಕೊಂಡ್ ಬರ್ಬಾರ್ದು, ನಾನು ನನ್ನ ಹತ್ರ ಇರ್ಬಾರ್ದು ಇವಳು ಅಂತ ಅವನ ಇಚ್ಛೆ.
ಅವ್ರಿಬ್ರು ಅವ್ರ ಕಂಡ್ರೆ ಆಗ್ತಿರ್ಲಿಲ್ಲ ಇವ್ರಿಗೆ.
ಆಗ್ತಿರ್ಲಿಲ್ಲ, ಇವಳಿಗಿಷ್ಟ, ಅವನ್ ಹಂಗ್ ಮಾಡ್ತಿದ್ದ.
ಹಾ. ಹಾ.
ಹಂಗಾಗಿ ನಾನೇನಂದೆ, ಪೂಜೆ ಮಾಡು 21 ದಿನ, ನಾನ್ ಯಾವ ವ್ರತ ಮಾಡಿದೀನಿ ಆ ವ್ರತ ನೀನು ಮಾಡು, ಅನ್ಕೊಂಡ್ ಮಾಡು, ನಿಂಗೆ ಎಷ್ಟಾಗುತ್ತೆ ಅಷ್ಟು ಸೇವೆ ಮಾಡು, ರಾಯರನ್ನ ಮಾತ್ರ ಬಿಡ್ಬೇಡ ನೀನು ಅಂತ.
ಹ್ಮ್. ಹಾ. ಹೌದು. ಹ್ಮ್.
ಆಯ್ತು ಅಂತ ಅವಳು ಒಪ್ಕೊಂಡ್ಲು. 11 ದಿನ ಆಗಿತ್ತು ಅವಳು ಪೂಜೆ ಮಾಡಿ. 11 ದಿನ ಆದ್ಮೇಲೆ ಅವಳು ಗಂಡ ಇರೋದು ಶಿವಮೊಗ್ಗದಲ್ಲಿ.
ಹಾ. ಹ್ಮ್.
ಶಿವಮೊಗ್ಗದಲ್ಲಿ ಹೋದ್ಲವಳು ಅಲ್ಲಿ.
ಹ್ಮ್.
ಅವನು ಬೈತಾನೆ ಅನ್ಕೊಂಡು ಏನೋ ನೆಪ ಮಾಡಿ ಹೋದ್ರಾಯ್ತು ಅಂತ ಹೋದ್ಲು. ಹೋದ ತಕ್ಷಣ ಅವನಾಗ್ಲಿ ಅಂದಂತೆ, ನಾನು ಬರ್ತೀನಿ ಇದೇ ತಿಂಗಳು 30ನೇ ತಾರೀಕಿಗೆ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನಂತೆ.
ಹಾ. ಹಾ. ನೋಡಿ, ಪವಾಡ ಅಲ್ವಾ? ಅವರು ಯಾವ್ದಕ್ಕೋಸ್ಕರ ವ್ರತ ಮಾಡ್ತಿದ್ರು.
ಮಾತೇ ಆಡ್ದಿರೋನು
ಹಾ.
ಬಂದು ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿದಾನೆ.
ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗ್ತೀನಿ ಅಂತ ಒಂದೇ ನಿರ್ಧಾರಕ್ಕೆ ಬಂದಿದ್ದಾರೆ.
ಒಂದೇ ನಿರ್ಧಾರ, ಏನು ಇಲ್ಲ.
ಹ್ಮ್. ನೋಡಿ.
ಇಷ್ಟು ದಿನ ಮಾತಾಡ್ದಿರೋನು, ಏನು ಆಡ್ದಿರೋನು ಸಡನ್ ಆಗಿ ಬಾ ನಿನ್ನ ಕರ್ಕೊಂಡ್ ಹೋಗ್ತೀನಿ ಇರೋಣ ಅಂತೆಲ್ಲ ಹೇಳ್ತಾರ ಅಂದ್ರೆ ಎಷ್ಟು ಮಿರಾಕಲ್ ಇದು. ಮಿರಾಕಲ್ ಅಂದ್ರೆ ವಿಚಿತ್ರ ಇದು ನನ್ಗೆ. ನಂದೊಂದು ಶಾಕ್, ಅವಳ್ದೊಂದು ಶಾಕ್ ನಂಗೆ ಕೇಳಿ. ಹಂಗಾಯ್ತು ನಂದು ಜೀವನದಲ್ಲಿ ಆದಂಗ ಅವಳ ಜೀವನದಲ್ಲಿ ಒಂಥರ ಮಿರಾಕಲ್ ಆಗಿದೆ. ಅದಕ್ಕೆ ಅವಳಿಗೂ ಹೇಳ್ದೆ.
ಅದೇ ಅವ್ರ ಜೀವನದಲ್ಲೂ ಒಂದ್ ಬದಲಾವಣೆ ಆಯ್ತು. ಸೊ ಒಂದ್ ದಾರಿ ತೋರ್ಸಿದ್ದೀರ ಅವ್ರಿಗೂ, ರಾಯರನ್ನ ಒಂದು ಮಾರ್ಗ ತೋರ್ಸಿದ್ದೀರಾ, ಅವ್ರಿಗೂ ಒಳ್ಳೇದಾಗ್ತಿದೆ.
ಹೌದು, ಅವಳಿಗೆ ಒಳ್ಳೇದಾಗಿದೆ, ಅಷ್ಟೇ ಸಾಕು ನಂಗೆ. ಅವ್ರ ಜೀವನ ಚೆನ್ನಾಗಿರ್ಲಿ. ಅವಳಿಗೆ ಹೇಳಿದ್ದೀನಿ, ನೀನ್ ಇರೋತನ ರಾಯರ್ನ ಬಿಡ್ಬೇಡ, ಪೂಜೆ ಮಾಡು, ಒಳ್ಳೇದಾಗುತ್ತೆ. ಅವಳ ಅನುಭವಕ್ಕೂ ಬಂದಿದೆ ಇದು ರಾಯರ್ದು ಇಷ್ಟು ಮಿರಾಕಲ್.
ಆಮೇಲೆ ಮತ್ತೆ ಇದು ಬೃಂದಾವನ ಹೋಗ್ತಿರಲ್ಲ, ಮೂಲ ಬೃಂದಾವನ ಹೊರಗಡೆ ಹೋಗ್ತಿರಲ್ಲ, ಅವಾಗೇನೋ ನಿಮ್ಗೆ ಏನ್ ಅನ್ಸುತ್ತೆ ಅಲ್ಲಿ ಅನುಭವ ಏನ್ ಅನ್ಸುತ್ತೆ?
ಹಾ, ಹೌದು. ಹಾ, ಅಲ್ಲಿ ಹೋದ್ ತಕ್ಷಣ ನನ್ಗೆ ಒಂಥರ ಫುಲ್ ರೋಮಾಂಚನ. ನಾನು ಈ ಬುಧವಾರ ಹೋಗಿದ್ದೆ, ಈ ವಾರ ಬುಧವಾರನೇ ಹೋದಾಗ ಕರೆಕ್ಟ್ ಮಂಗಳಾರತಿ ಟೈಮಲ್ಲೇ ಹೋದೆ.
ಹ್ಮ್
ನಾನು ಯಾವತ್ತೂ ಮಂಗಳಾರತಿ ಟೈಮಲ್ಲಿ ಹೋಗೇ ಇಲ್ಲ. ಫಸ್ಟ್ ಟೈಮ್ ಮಂಗಳಾರತಿ ಟೈಮಲ್ಲಿ ಹಿಂಗೇನ್ ಕಾಲಿಡ್ಬೇಕು, ಮಹಾ ಮಂಗಳಾರತಿ ಆಗ್ತಿದೆ.
ಹ್ಮ್ ಹಾ ಹಾ ಹಾ.
ಮಹಾ ಮಂಗಳಾರತಿ ಆಗ್ತಿದೆ, ಫುಲ್ ಅಲ್ಲೇ ನಿಂತ್ಕೊಂಡ್ಬಿಟ್ಟೆ. ಎಷ್ಟು ಒಳ್ಳೆ ಟೈಮಲ್ಲಿ ಬಂದಿದ್ದೀನಿ ಅಂತ ನಿಂತ್ಕೊಂಡೆ.
ಹ್ಮ್.
ಇನ್ನೇನ್ ಮಹಾ ಮಂಗಳಾರತಿ ಆಗಿ ಮುಂದೆ ಕಳಿಸ್ತಿದ್ದಾರೆ, ಎಲ್ರೂನು ಮುಂದೆ ಕಳಿಸ್ತಿದ್ದಾರೆ. ನಾನು ಅವ್ರು ಕಳಿಸ್ತಿದ್ದಾರೆ, ಅವ್ರ ಮುಂದೆನೆ ನಿಂತಿದ್ದೀನಿ ನಾನು.
ಹಾ. ಓ ಹಾ ಹಾ.
ನಿಂತು ನನ್ನನ್ ಕಳಿಸ್ಲೇ ಇಲ್ಲ ಅವ್ರು ಎಷ್ಟು ತನಕ.
ಓ ಹಾ ಹಾ.
ಆಮೇಲೆ ಮತ್ತೆ ನಾನೇನ್ ಮಾಡ್ದೆ, ಬೃಂದಾವನ ಮುಂದೆ ನಿಂತು ಒಂಥರ ರೋಮಾಂಚನ, ಏನೋ ಒಂದು ರಾಯರ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಅನುಭವ ನನಗೆ ಅದ್ರಲ್ಲಿ ಮುಂದೆ ನಿಂತ್ರೆ.
ಹಾ.
ಇಲ್ಲೇ ನನ್ ಮುಂದೆನೆ ಇದಾರೆ ಇವ್ರು, ಇವ್ರ ಜೊತೆ ನಾ ಮಾತಾಡ್ತಿದ್ದೀನಿ ಅಂತ ನನಗ್ ಅನ್ಸುತ್ತೆ. ಅಲ್ಲಿ ಹೋದಾಗೆಲ್ಲ ಹಂಗೆ ಅನ್ಸುತ್ತೆ.
ಹಾ.
ಸಡನ್ ಆಗಿ ನಾನು ಕೇಳ್ಕೊಂತ ಇದ್ದೀನಿ, ನನ್ ಮನ್ಸಲ್ಲಿ ಏನು ನನ್ ಬೇಡಿಕೆ ಎಲ್ಲ ರಾಯರ್ ಮುಂದೆ ಇಡ್ತಾ ಇದ್ದೀನಿ.
ಹಾ ಹಾ.
ಸಡನ್ ಆಗಿ ಹೂ ಪ್ರಸಾದ, ಬೃಂದಾವನದಿಂದನೇ ಹೂ ಪ್ರಸಾದ ಬಲಗಡೆಯಿಂದ ಬಿದ್ಬಿಡ್ತು.
ಹಾ. ಹಾ.
ಅದು ರಾಯರು ನನ್ಗೆ ಮನೇಲಿ ಪೂಜಾ ಮಾಡ್ದಾಗೆಲ್ಲ ಕೊಡ್ತಾರೆ, ನನಗೇನು ಬೃಂದಾವನದಿಂದನೇ ಹೂ ಪ್ರಸಾದ ಬಂತಲ್ಲ, ಅದ್ರಿಂದ ಎಷ್ಟು ಖುಷಿ ಆಯ್ತು ನನ್ಗೆ ಅವತ್ತು ಅಂದ್ರೆ ಅಷ್ಟೊಂದ್ ಖುಷಿ ಆಯ್ತು.
ಹಾ. ಹೌದು, ಯಾಕಂದ್ರೆ ಎಷ್ಟೋ ಯತಿಗಳು ಇರುವಂತ ಅಲ್ಲಿ ಎಷ್ಟೋ ಬ್ರಾಹ್ಮಣರು ಎಲ್ಲ ರಾಯರ ಭಕ್ತರೆಲ್ಲ ಬಂದು ಹೋಗ್ತಾರೆ. ಅಂತದ್ರಲ್ಲಿ ಅಲ್ಲಿ ಕೊಡ್ತಾರೆ ಅಂದ್ರೆ ಅದು ತುಂಬಾ ಒಂದು ಶ್ರೇಷ್ಠ. ಲಕ್ಷಾಂತರ ಜನದಲ್ಲಿ ನಮ್ಗೊಬ್ರು ಕೊಟ್ಟಿದ್ದಾರೆ ಅಂದ್ರೆ ಇದು.
ಹಂಗೆ ಫುಲ್. ನಾನು ಅದನ್ನ ಸರ್, ನಾನು ಪಕ್ಕದಲ್ಲಿ ಯಾರೋ ಇದಾರೆ ಅವ್ರಿಗೆ ಏನಾದ್ರು ಕೊಡಿ ಅನ್ಕೊಂಡ್ಬಿಟ್ಟಿದೀನಿ. ನಾನು ಪಕ್ಕದಲ್ಲಿ ನೋಡ್ತೀನಿ, ಯಾರು ಇಲ್ಲ, ಎಲ್ಲರೂ ಹೋಗ್ತಾ ಇದಾರೆ, ಒಬ್ರಿಂದ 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 ಹಿಂಗ್ ನಮಸ್ಕಾರ ಮಾಡ್ಕೊಂಡು.
ಯಾಕಂದ್ರೆ ಯಾಕಂದ್ರೆ ನಮ್ ತರನೇ ಕೆಲವ್ರು ಎಷ್ಟ್ ಜನ ಇರ್ತಾರೆ. ನಾವು ಅವಾಗ ಕೊಟ್ಟಾಗ ನಮ್ಗೆ ಆಶ್ಚರ್ಯ ಆಗುತ್ತೆ, ನಮಗ್ ಕೊಟ್ರು ಇಲ್ಲ ಯಾರು ಕೊಟ್ರು ಅಂತ ಹೇಳಿ. <chuckles>
ಹಂಗಂತ ತಿರುಗ್ ನೋಡ್ದೆ ನಾನು, ಈ ಕಡೆ ನೋಡ್ದೆ, ಈ ಕಡೆ ನೋಡ್ದೆ, ಎಲ್ಲ ಜನ ಹೋಗ್ತಾ ಇದಾರೆ, ಯಾರು ಅಲ್ಲಿ ನಿಂತ್ಕೊಂಡಿಲ್ಲ.
ಹ್ಮ್. ಹಾ.
ನಾನೊಬ್ಳೇ ಅಲ್ಲಿ ನಿಂತಿರೋದು. ನನ್ನನ್ನು ಅವ್ರು ಕಳಿಸ್ಲಿಲ್ಲ ಅವಳು, ಅವರಲ್ಲಿ ಎಲ್ಲಾರನು ಕಳಿಸಿದಾರೆ, ನಾನು ಕಳಿಸ್ಲಿಲ್ಲ.
ಹಾ.
5 ನಿಮಿಷ ಹಂಗೆ ನಿಂತಿದ್ದೀನಿ ಅಲ್ಲಿ.
ಸಡನ್ ಆಗಿ ಇಷ್ಟು ದೊಡ್ಡ ಕನಕಾಂಬ್ರಿ ಹೂವ ಇನ್ನು ಕಣ್ಣಲ್ಲಿ ಕಟ್ಟದಂಗಿದೆ ಅದು ನನ್ಗೆ. ಇಷ್ಟು ಉದ್ದ ಕನಕಾಂಬ್ರಿ ಹೂವ ಬಲಗಡೆಯಿಂದ, ಅದು ಆರತಿ ಸಮಯ ಆದ್ಮೇಲೆ ಸಿಕ್ಕಿದೆಯಲ್ಲ, ಅದನ್ ನನ್ನಷ್ಟು ಭಾಗ್ಯ ಯಾರಿಗೂ ಇಲ್ಲ ಅನ್ಸುತ್ತೆ ನನ್ಗೆ ರಾಯರ್ದು.
ಅಷ್ಟೇ, ನಾವ್ ಅದೇ ತಿಳ್ಕೊಬೇಕಾಗಿದ್ದು.
ಅಷ್ಟು ಖುಷಿ ಆಯ್ತು ನನ್ಗೆ. ಎಲ್ಲಿ ಹೆಂಗೆ.
ಭಗವಂತ.
ಹೌದು, ಭಗವಂತ ನಿಜವಾಗ್ಲೂ.
ಗುರುಗಳು ನಮ್ಗೆ ಕನ್ಸಿನಲ್ಲಿ ಕಾಣಿಸ್ಕೊಂತಾರೆ, ಬೇರೆಯವರ ಒಂದು ರೂಪದಲ್ಲಿ ಬರ್ತಾರೆ, ಆದಷ್ಟು ವಯಸ್ಸಾದ ರೀತಿಲಿ ಸಾಧು ರೂಪದಲ್ಲಿ ಬರ್ತಾರೆ. ಬೇರೆಯವ್ರ ಕೈಯಿಂದ ಮಾಡಿಸ್ಬೇಕಾದ್ರೆ ಯಾರೋ ಒಬ್ರು ಬಂದಂಗೆ.
ಹೌದು.
ಈಗ ನಿಮ್ಮ ಪರಿಮಳ ಗ್ರಂಥ ಹೇಳ್ದವ್ರು ಅವ್ರು ಮತ್ತೆ ನಿಮ್ಗೆ ಸಿಗ್ಲಿಲ್ಲ ಅನ್ಸುತ್ತೆ, ಹುಡುಕಿದ್ರೆ ಎಲ್ಲೂ ಸಿಗ್ಲಿಲ್ಲ ಅವರು.
ಹುಡ್ಕದೆ ನಾನು ಅವ್ರನ್ನ, ಅವ್ರ ಮಕ ಸರಿಯಾಗಿ ನೆನ್ಪು ಆಗ್ತಿಲ್ಲ ನನ್ಗೆ. ಅವ್ರನ್ನ ನಾ ಇನ್ನೊಂದ್ಸರಿ ಹೋದೆ, ನಾನು ಹೋಗಿ ಅಲ್ಲೇ ಪರಿಮಳ ಗ್ರಂಥ ಎಲ್ಲಿ ಸಿಗುತ್ತೆ ಅಲ್ಲೇ ಟೇಬಲ್ ಮೇಲೆ ಕೂರ್ತಿರ್ತಾರೇನೋ, ಹೋದ್ರಾಯ್ತು ನೋಡಿದ್ರಾಯ್ತು ಅನ್ಕೊಂಡೆ. ನನ್ಗೆ ಅವ್ರ ಮಕ ಕೂಡ ಸರಿಯಾಗಿ ನೆನಪೇ ಆಗ್ತಿಲ್ಲ ಅವ್ರದ್ದು ನನ್ಗೆ. ಅಂದ್ರೆ ಅವ್ರು ಹೋದೆ ಅಲ್ಲಿ ಇಲ್ವೇ ಇಲ್ಲ ಅವ್ರು, ಅಲ್ಲಿ ಇಲ್ವೇ ಇಲ್ಲ ಅವ್ರು.
ಅಲ್ಲ, ಆವಾಗ ಮ್ಯಾನಿಫೆಸ್ಟೋ ಹೆಂಗಿರುತ್ತೆ ಅಂದ್ರೆ, ಆತರ ಒಂದು ಯಾವ್ದೆಲ್ಲ ಒಂದು ರೂಪದಲ್ಲಿ ಈ ತರ ತೋರಿಸ್ತಾ ಇರ್ತಾರೆ. ನಾವು ಅರ್ಥಕೊಂಡು ಭಗವಂತನ ಒಂದು ಖುಷಿ ಸಮಯದಲ್ಲಿ, ದುಃಖ ಸಮಯದಲ್ಲಿ, ಎರಡೂ ಸಮಯದಲ್ಲಿ ನಾವು ನೆನೀತಾ ಹೋಗ್ಬೇಕು ರಾಘವೇಂದ್ರ ಸ್ವಾಮಿಗಳನ್ನ.
ಹೌದು, ನಾವು ಕಷ್ಟ ಇದೆ ಅಂತ ಹೇಳಿ ಅವಾಗ ಹೋಗೋದಲ್ಲ, ಖುಷಿಯಾಗಿದ್ದೀವಿ ಅಂತ ಹೇಳಿ ಬಿಡೋದಲ್ಲ.
ಸೊ ಯಾವಾಗ್ಲೂ ನಾನು ಹೇಳ್ತಾ ಇರ್ತೀನಿ.
ಖುಷಿಯಾಗಿದ್ದಾಗೂ ರಾಯರ್ನ ನೆನೆಸ್ಬೇಕು, ಕಷ್ಟ ಬಂದಾಗ ಎರಡು ಯಾವಾಗ್ಲೂ ಒಂದೇ ತರ ಇರ್ಬೇಕು ರಾಯರ ಹತ್ರ. ರಾಯರ ನಮ್ಮನ್ನ ಜಾಸ್ತಿ ಪರೀಕ್ಷೆನೂ ಮಾಡ್ತಾರೆ.
ಮಾನವನ. ಹೌದು ಹೌದು.
ನಾವ್ ಹೆಂಗಿರ್ತೀವಿ, ನಾವೇನೋ ಬಿಟ್ಬಿಡ್ತೀವೇನೋ ಅಂತ. ಆದ್ರೆ ಅವ್ರನ್ನ ಬಿಡದೆ ನಾವ್ ಹೆಂಗ್ ಪೂಜೆ ಮಾಡ್ತೀವಿ ಅಷ್ಟು ನಮ್ಮನ್ನ ಕರ್ಕೊಂಡ್ ಹೋಗ್ತಾರೆ. ಸಣ್ಣ ಮಗುನ ಹೆಂಗೆ ಕೈ ಹಿಡಿದು ದೊಡ್ಡವ್ರ ಹೆಂಗೆ ಕರ್ಕೊಂಡ್ ಹೋಗ್ತಾರೆ, ತಂದೆ ತಾಯಿ ಹೆಂಗ್ ಕರ್ಕೊಂಡ್ ಹೋಗ್ತಾರೆ, ಹಂಗೆ ಅವ್ರು ರಾಯರ್ ಭಕ್ತರನ್ನ ಕರ್ಕೊಂಡ್ ಹೋಗ್ತಾರೆ ಕೈ ಹಿಡ್ಕೊಂಡು.
ಅಷ್ಟೇ, ನಾವು ಒಂದು ಮನಸ್ಸಿನಲ್ಲಿ ಶ್ರೀ ರಾಘವೇಂದ್ರ ಅಂತ ಶುರು ಮಾಡಿದಾಗ, ಮತ್ತೆ ರಾಯರ ಒಂದು ಮಠದಲ್ಲಿ ಒಂದು ಕಾಲಿಟ್ಟಾಗ ಅವರ ನಮ್ಮ ಸಂಪೂರ್ಣ ಜವಾಬ್ದಾರಿ ರಾಯರು ವಹಿಸ್ಕೊಂಡ್ಬಿಡ್ತಾರೆ.
ಹೌದು,
ಯಾಕಂದ್ರೆ
ತಗೊಂಡ್ಬಿಡ್ತಾರೆ ಅವ್ರು. ಒಂದ್ ಸಾರಿ ಭಕ್ತರು ಇವ್ರು ನನ್ ಭಕ್ತರು ಅನ್ಕೊಂಡ್ರೆ.
ಅದು ಕರ್ಮಗಳನ್ನ ಆಮೇಲೆ ಲೆಕ್ಕ ಹಾಕ್ತಾರೆ. ಬಟ್ ನಾವು ಅವರ ಒಂದು ನೆರಳಿಗೆ ಬಂದ್ಮೇಲೆ ನಮ್ಮ ಜವಾಬ್ದಾರಿ ಪೂರ್ತಿ ತಗೋವಂತಹ ಭಗವಂತ ಅಂದ್ರೆ ಗುರು ರಾಯರೊಬ್ರೆ.
ಹೌದು
ಇವ್ರು ನನ್ನವರು ಅನ್ಕೊಂಡ್ ಅವಾಗೆ ತಬ್ಕೊಂಡ್ಬಿಡ್ತಾರೆ.
ಹೌದು
ಆಮೇಲೆ ಅವನು ತಪ್ಪು ನೆಪ್ಪೆಲ್ಲ ತಿದ್ತಾ ಹೋಗ್ತಾರೆ,
ಹೌದು ಹೌದು
ದೂರನೇ ತಳ್ಬಿಡಲ್ಲ. ಇವು ಫಸ್ಟೇ ಅವ್ರ ಏನ್ ಮಾಡ್ತಾರೆ ಭಕ್ತಾದಿಗಳನ್ನ, ಏ ಇವ್ನ್ ಕಟ್ಟವ್ನು ಬರ್ಬಾಡ್ ಮಾಡ್ಕೋಬಾರ್ದು, ಇವ್ನ್ಗೆ ಇದ್ ಮಾಡ್ಬಾರ್ದು ಅಂತ ಹೇಳಲ್ಲ.
ಅಂತ ಇಲ್ಲ ಅವ್ರಿಗೆ, ಆ ತರ ಇಲ್ಲ ಅವ್ರಿಗೆ.
ಫಸ್ಟೇ ತಬ್ಕೊಂಡ್ಬಿಡ್ತಾರೆ. ಆಮೇಲೆ ಕರ್ಮ ಅದೆಲ್ಲ ನೋಡ್ತಾರೆ. ಆಮೇಲೆ ನಾವ್ ಅವ್ರಿಗೆ ಶಿಕ್ಷೆ ಕೊಡ್ಬೇಕು, ಇಲ್ಲ ಕಲಿಸ್ಬೇಕು, ಇಲ್ಲ ಇವು ಇನ್ನ ಅವನ್ನ ಉನ್ನತಿಯಲ್ಲಿ ತರ್ಬೇಕು, ಎಲ್ಲ ಅವ್ರಿಗೆ ಬಿಟ್ಟಿರುತ್ತೆ.
ಹೌದು
ಒಟ್ಟಲ್ಲಿ ಅವರನ್ನ ಯಾವ್ದಕ್ಕೂ ಹಾಳ್ ಮಾಡಲ್ಲ, ಮತ್ತೆ ಅವ್ರನ್ನ ಜಾಸ್ತಿ ಸತಾಯಿಸಕ್ ಹೋಗಲ್ಲ. ಸ್ವಲ್ಪ ಪರೀಕ್ಷೆ ಇರುತ್ತೆ ಅಷ್ಟೇ. ಅದನ್ನ ಗೆದ್ಮೇಲೆ ಅವರು ನಾವ್ ಅವ್ರು ಕೂರ್ಸೋದೇ ಎಲ್ಲೋ ಕೂರಿಸ್ತಾರೆ ಅವರು ನಮ್ಮನ್ನ.
ಹೌದು. ಅದು ನಾವು ಆಕ್ಚುಲಿ ಎಲ್ಲಾ ಜನ ತಪ್ಪು ತಿಳ್ಕೊಂತಾರೆ ಅಷ್ಟೇ. ನಾನ್ ಮಾಡ್ದೆ, ನನ್ಗೇನು ಆಗಿಲ್ಲ, ಹಂಗೆ ಹಿಂಗೆ ಅನ್ಕೊಂತಾರೆ. ಅದ್ ಆಕ್ಚುಲಿ ರಾಯರ್ ಭಕ್ತರನ್ನ ಅವರು ನಮ್ಮ ಕಷ್ಟ ನಮ್ಮ ಹತ್ರ ಬರ್ದೇ ಇರೋದೇ ಅಲ್ಲೇ ಅವರು ಸಾಲ್ವ್ ಮಾಡಿ ಕಳ್ಸ್ಬಿಟ್ಟಿರ್ತಾರೆ. ನಮ್ಮ ಹತ್ರಕ್ ಬರದೇ ಇಲ್ಲ ಅವ್ ಕಷ್ಟ.
ಹೌದು ಹೌದು, ನಮ್ಗ್ ಗೊತ್ತಿರುತ್ತ ಯಾವ್ದಾವ್ದೋ ಕಷ್ಟ ಬರ್ತಾ ಇರುತ್ತೆ, ಅದ್ ನಮ್ ಕಣ್ಣಿಗೆ ಇರಲ್ಲ. ಆ ತರ ಒಂದು ಅಗೋಚರವಾಗಿ ಅವ್ರನ್ನ ಇದ್ ಮಾಡ್ತಾ ಇರ್ತಾರೆ.
ಅದು ನಮ್ಗ್ ಗೊತ್ತೇ ಇರಲ್ಲ.
ಬಟ್ ನಮ್ಗೇನ್ ಕಾಣುತ್ತೆ, ನಮ್ಗಿಲ್ಲಿ ಎದುರುಗಡೆ ಏನ್ ಕಾಣುತ್ತೆ, ದುಡ್ಡು ಬರ್ತಿಲ್ಲ ಅನ್ನೋದ್ ಕಾಣುತ್ತೆ, ಶಾಂತಿ ಇಲ್ಲ.
ಹೌದು. ಹ್ಮ್.
ಬಟ್ ಅದಕ್ಕಿಂತ ದೊಡ್ಡ ಅಪಘಾತವನ್ನ ಅವ್ರು ತಪ್ಸಿರ್ತಾರೆ, ಅದ್ ನಮ್ಗ್ ಗೊತ್ತಾಗಲ್ಲ.
ತಪ್ಸಿರ್ತಾರ ಅವ್ರು. ಅದ್ ನಮಗ್ ಗೊತ್ತೇ ಇರಲ್ಲ, ಯಾಕಂದ್ರೆ ಅವ್ರು ಕಾಯ್ತಾನೆ ಇರ್ತಾರೆ, ನಮ್ ಜೊತೆನೆ ಇರ್ತಾರೆ, ಯಾವಾಗ್ಲೂ ನಮ್ ಜೊತೆಗೆ ಇರ್ತಾರೆ ಅವ್ರು. ಅದು ಮಾತ್ರ ಸತ್ಯ.
ಹೌದು, ಯಾಕಂದ್ರೆ ನಾವು ಎಲ್ಲವನ್ನ ತಿಳಿದವ್ರು ನಾವಲ್ಲ. ನಾವು ಏನಿದೆ ಈ ಕ್ಷಣದಲ್ಲಿ ನಮ್ಮ ಕಣ್ಣಿಗೆ ಯಾವ್ದು ಕಾಣುತ್ತೋ ಅದು ಮಾತ್ರ ನಮ್ಗೆ ಸತ್ಯ.
ಹೌದು. ಅದನ್ ಮಾತ್ರ ನಾವ್ ಹೇಳೋದು, ಏ ನಮಗ್ ಆಗಿಲ್ಲ, ಏನು ಆಗಿಲ್ಲ, ನಾವ್ ಇಷ್ಟು ಪೂಜೆ ಮಾಡ್ತೀವಿ ಏನು ಆಗಿಲ್ಲ ಅನ್ಕೊಂತಾರ ಜನ.
ನಾವು
ಅದ ಆಗತ್ತೆ, ಆಗ್ಬಿಟ್ಟಿರುತ್ತೆ, ಅದು ನಮಗ್ ಗೊತ್ತಿರಂಗಿಲ್ಲ ಅಷ್ಟೇ.
ಹೌದು, ರಾಯರ್ಗೆ ನಾವು ಮಾಡ್ಬೇಕಾದಿಷ್ಟೇ, ನಿಷ್ಕಲ್ಮಶ ಅಂತ ಭಕ್ತಿ ನಮ್ಮ ಎಲ್ಲ, ನಾವೆಲ್ಲ ಸಮರ್ಪಣೆ ಆಗ್ಬಿಡ್ಬೇಕು ರಾಯರ್ಗೆ.
ಹೌದು.
ನಾವು ನಿನಗೋಸ್ಕರನಪ್ಪ.
ಸಮರ್ಪಣೆ ಆಗಿ ಅವ್ರು ನಾವ್ ಹೆಂಗ ಸೇವೆ ಮಾಡ್ತೀವಿ ಅಷ್ಟು ನಮ್ ಕೈ ಹಿಡಿತಾರ ಅವ್ರು. ನಮ್ಮನ್ನ ಹೆಂಗೆ ಪರೀಕ್ಷೆ ಮಾಡಿ ಇವ್ರ ಏನ್ ಮಾಡ್ತಾರೆ ಅಂತ ನೋಡಿ ಅದನ್ನ ಅವ್ರು ಮಾತ್ರ ಯಾವತ್ತು ಕೈ ಅಂತೂ ಬಿಡಲ್ಲ ಅವ್ರು. ಯಾವತ್ತು ಕೈ ಬಿಡಲ್ಲ ಅವ್ರು.
ಹೌದೌದು.
ಒಂದ್ಸರಿ ಕೈ ಹಿಡ್ಕೊಂಡ್ರೆ ಮುಗೀತು, ನಾವ್ ಇರತನ ನಮ್ ಕೈ ಬಿಡಲ್ಲ ಅವ್ರು.
ಇದೇ ತರ ನಿಮ್ಮ
ಅಷ್ಟು ಅನುಭವ ನನ್ಗೆ.
ಎಷ್ಟೋ ರಾಯರ ಭಕ್ತರಿಗೆ ಅನುಭವ ಆಗ್ತಾ ಇರುತ್ತೆ. ಕೆಲವರು ಹೇಳ್ಕೊಳಕ್ ಮುಂದೆ ಬರ್ತಾರೆ, ಕೆಲವ್ರು ಬರಲ್ಲ. ಅವ್ರ ಸಮಯ, ಅವ್ರ ರಾಯರು ಯಾರ ಕೈಯಲ್ಲಿ ಹೇಳ್ಸ್ಬೇಕೋ ಅವ್ರು ಮಾತ್ರ ಹೇಳಿಸ್ತಾ ಇರ್ತಾರೆ. ಸೊ ಅಂತ ಒಂದು ಅಪ್ಪಣೆಯಲ್ಲಿ ನೀವು ಬಂದಿದ್ದೀರಾ, ನಾವು ರಾಯರ ಸೇವೆಗೆ ನಿಂತಿದ್ದೀವಿ.
ಹೌದು.
ಸೊ ಇಂಥ ಒಂದು ಬೃಂದಾವನದಲ್ಲಿ Rayarabhaktha ಅನ್ನೋ ಚಾನಲ್ಲು ಎಲ್ಲಾ ಮಠವನ್ನ ತೋರಿಸ್ತಾ, ಪ್ರತಿ ವಾರವೂ ತಪ್ಪದೆ ವಿವಿಧ ಮಠವನ್ನ ತೋರಿಸ್ತಾ, ಮತ್ತೆ ಈ Rayarabhaktha ಎಕ್ಸ್ಪೀರಿಯನ್ಸ್ ಮಾಡ್ತಾ, ಮತ್ತೆ ಕೆಲವೊಂದು ಭಕ್ತಿಗೀತೆಯನ್ನು ಕೂಡ ಆಡ್ ಮಾಡ್ತಾ ಹೋಗ್ತಾ ಇದ್ದೀವಿ.
ಹೌದು.
ಮತ್ತೆ ಆ ರಾಯರ ಚರಿತ್ರೆಯನ್ನ, ರಾಯರ ಮಹಿಮೆಯನ್ನ ಹೇಳಲಿಕ್ಕೆ ನಾವು ಶುರು ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಬೆಂಬಲ ರಾಯರು ನಿಂತಿದ್ದಾರೆ.
ಹ್ಮ್.
ಅದರ ಜೊತೆ ಜೊತೆಯಾಗಿ ರಾಯರ ಭಕ್ತರು ಕೂಡ ಇದೇ ತರ Rayarabhaktha ಚಾನೆಲ್ನಲ್ಲಿ ಅವರೇ ಸ್ವತಃ ಮಿಂಗಲ್ ಆಗ್ಬಿಟ್ರೆ ಈ Rayarabhaktha ಚಾನಲ್ಲು ಇನ್ನೂ ಉನ್ನತಿ ಕಡೆಗೆ ನಡೆದು ಕೆಲವೊಂದು ಸಮಾಜಮುಖಿಯ ಕಾರ್ಯವನ್ನ ಮಾಡ್ಲಿಕ್ಕೆ ನಮ್ಮ ಒಂದು ಉದ್ದೇಶ ಇದೆ.
ಹೌದು.
ಮುಖ್ಯ ಉದ್ದೇಶ ಅಷ್ಟೇ, ರಾಯರನ್ನ ಕಾಣಬೇಕು ಅನ್ನೋ ಮಹಾ ಒಂದು ಸಿಂಗಲ್ ಉದ್ದೇಶ Rayarabhaktha ಚಾನಲ್ಲು. ಇಂತಹ ಚಾನೆಲ್ನಲ್ಲಿ ಮಾತಾಡಿದಂತ ನಿಮಗೆ ತುಂಬಾ ಧನ್ಯವಾದಗಳು. ಹೀಗೆ ನಿಮಗೆ ಪರಿಮಳ ಗ್ರಂಥ ಆದಷ್ಟು ಬೇಗ ಸಿಗಲಿ, ಉತ್ತಮವಾದಂತಹ ಒಂದು ಒಳ್ಳೆ ಒಳ್ಳೆ ಗಳಿಗೆಯಲ್ಲಿ ಸಿಗ್ಲಿ, ಅದನ್ನು ಒಂದು ಇತಿಹಾಸ ಆಗ್ಲಿ ಅಂತ ನಾನು ನಿಮ್ಗೆ ರಾಯರ ಮೂಲಕ ನಾನು ಕೇಳ್ಕೊಂತೇನೆ, ರಾಯರ ಬಗ್ಗೆ ನಾನು ಪ್ರಾರ್ಥಿಸುತ್ತೇನೆ.
ಧನ್ಯವಾದಗಳು. ಹೌದು. ಹೌದು. ಧನ್ಯವಾದಗಳು.
ಸೊ ತುಂಬಾ ಸಂತೋಷಮ್ಮ, ಕೊಪ್ಪಳದಿಂದ ಮಾಡಿದ್ದೀರಾ. ಸೊ ಆ ಕಡೆ ರಾಯರ ಒಂದು ಮಠ ಇದ್ರೆ ಆ ಕಡೆ ಕೂಡ ನಾವು ಬರ್ತೇವೆ.
ಹೌದು.
ಆ.
ರಾಯರು ಈಗ ನಮಗೆ ವಾರಕ್ಕೊಂದಿವ್ಸ ನನಗೆ ರಾಯರನ್ನ ದರ್ಶನ ಮಾಡುವಂತಹ ಭಾಗ್ಯ ಕೊಟ್ಟಿದ್ದಾರೆ. ವಾರದ 7 ದಿವಸ ಕೂಡ ನನಗೆ Rayarabhaktha ರಾಯರ ಒಂದು ದರ್ಶನ ಮಾಡ್ಲಿಕ್ಕೆ ಕೊಡಿ ಅಂತ ನಾನು ಯಾವಾಗ ಹೋಗ್ಲಾಗಿಲ್ಲ ಅದೊಂದೇ ಕೇಳ್ಕೊಳೋದು, ನನ್ನೇನು ಪ್ರಾರ್ಥನೆ ಇಲ್ಲ.
ಹೌದು.
ವಾರದ 7 ದಿವಸನೂ ನಿನ್ನ ಒಂದು ಸೇವೆಗೆ ತಳಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ.
ಹಾ.
ಸೊ ನಿಮ್ಮೆಲ್ಲರ ಮೂಲಕ ಆಗುತ್ತೆ ಅನ್ಕೊಂಡಿದ್ದೀನಿ.
ಹಾ.
ರಾಯರು ಯಾವಾಗ ನಂಗಿದ್ದಾರೆ ಅನ್ಕೊಂಡ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ತುಂಬಾ ಪವಾಡಗಳನ್ನ ಅನುಭವಿಸ್ತಾ ಇದ್ದೀರಾ, ಇನ್ನೂ ಹೆಚ್ಚು ಅನುಭವಿಸಿದೆ, ಅದನ್ನ ಆನಂದವಾಗಿ ಅನುಭವಿಸಿ.
ಹಾ. ಹೌದು.
ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಧನ್ಯವಾದಮ್ಮ.
ಧನ್ಯವಾದ.
ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.